ಹಲೋ ವೀಕ್ಷಕರೇ, ನಮಸ್ಕಾರ. ತಮಗೆಲ್ಲರಿಗೂ ಮತ್ತೊಮ್ಮೆ ಸುಜಾತ ಕಿಚನ್ಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಿಮ್ಮ ಸುಜಾತ. ಇವತ್ತಿನ ರೆಸಿಪಿ ಏನಂದರೆ ಕಲಸವಲಕ್ಕಿ, Easy Breakfast. ಮೊದಲಿಗೆ ಅವಲಕ್ಕಿಯನ್ನು ಜರಡಿ ಹಿಡಿದು ಈ ಥರ ಅದರಲ್ಲಿ ಕಸ ಪುಡಿಗಳೆಲ್ಲ ಇರುತ್ತಲ್ಲ, ಅದನ್ನೊಂದು ಎರಡು ಸರ್ತಿ ಕ್ಲೀನ್ ಮಾಡ್ಕೋಬೇಕು ನೀಟಾಗಿ. ಪೇಪರ್ ಅವಲಕ್ಕಿ ತಗೋಬೇಕು. ತುಂಬ ಈಸಿ ಇದು, ಮಾಡಿ ಕೊನೆ ತನಕ ನೋಡಿ. ಇವಾಗ ಎಲ್ಲ ಜರಡಿ ಹಿಡಿದಿದ್ದಾಯಿತು. ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊತೀನಿ. ತುಂಬ ಈಸಿ. ಏನಂದರೆ ಅದು ಒಂದು ಆನಿಯನ್ನೆಲ್ಲ ಹಾಕಿರ್ತೀವಲ್ಲ, ರಾ ಆನಿಯನ್ನು, ಹಾಗಾಗಿ ತುಂಬ ಟೇಸ್ಟ್ ಇರುತ್ತೆ. ನನಗೆ ಈಸಿನೂ ಹೌದು, ತಿನ್ನೋಕ್ಕೂ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ. ಒಂದು ದಪ್ಪ ಈರುಳ್ಳಿ ಹಚ್ಚಿ ಇಟ್ಕೊಂಡಿದ್ದೀನಿ, ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಹಚ್ಚಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ಆಮೇಲೆ ಅರಿಶಿನ ಪುಡಿ ಒಂದೆರಡು ಚಿಟಿಕೆ, ಅಚ್ಚ ಖಾರದ ಪುಡಿ ಒಂದು ಅರ್ಧ ಸ್ಪೂನು, ಆಮೇಲೆ ಸಕ್ಕರೆ ಒಂದೆರಡು ಸ್ಪೂನು ದೊಡ್ಡ ಸ್ಪೂನಲ್ಲಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಬೇಕು. ಈರುಳ್ಳಿ ಇತ್ತಲ್ಲ, ಹಾಗಾಗಿ ಅದೇ ಸಾಕಾಗುತ್ತೆ. ಪೇಪರ್ ಅವಲಕ್ಕಿ ಅಲ್ವಾ, ನೀರೇನು ಹಾಕುವ ಅಗತ್ಯ ಇಲ್ಲ. ನಿಧಾನವಾಗಿ ಎಲ್ಲ ಒಂದೊಂದು ಒಂದಕ್ಕೊಂದು ಅವಲಕ್ಕಿಗೆ ಮಸಾಲ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಇದು ಮಾಡಿ. ಆಮೇಲೆ ಇದಕ್ಕೊಂದು ಒಗ್ಗರಣೆ ನೋಡಿ, ಇದರಲ್ಲಿ ಟೇಸ್ಟ್ ಇರೋದು. ಬಾಣಲಿ ಇಟ್ಕೊಂಡಿದ್ದೀನಿ, ಅದು ಬಿಸಿ ಆಗ್ತಾ ಇದೆ ಬಾಣಲಿ. ಹಾಗೆ ಸಣ್ಣ ಉರಿಯಲ್ಲಿ ಇಟ್ಕೊಂಡಿದ್ದೀನಿ, ಸಿಮ್ಮಲ್ಲಿ ಇಟ್ಕೊಂಡು ಇದಕ್ಕೆ ಒಂದು ಚಮಚ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು ನಾವು ಅದೇ, ನೀವು ಯಾವ ಎಣ್ಣೆ ಬೇಕಾದರೂ ಹಾಕಿ ಕೊಬ್ಬರಿ ಎಣ್ಣೆ. ಆಮೇಲೆ ಒಂದೆರಡು ಸ್ಪೂನ್ ತುಪ್ಪ. ತುಪ್ಪ ಸಹ ಅಷ್ಟೇ, ನಾನು ಬೆಣ್ಣೆ ತಂದು ಮನೆಯಲ್ಲೇ ಮಾಡಿಕೊಳ್ಳೋದು. ಯಾವತ್ತೂ ರೆಡಿಮೇಡ್ ತುಪ್ಪ, ನಂದಿನಿದು ಅದು ಇದೆಲ್ಲ ನಾನು ತಂದು ಅಭ್ಯಾಸ ಇಲ್ಲ. 2 ಚಮಚ ತುಪ್ಪ ಹಾಕಿದ್ದೀನಿ. ಒಂದಿನ ಹೋಮ್ ಮೇಡ್ ತುಪ್ಪ ಮಾಡೋದು ತೋರಿಸಿದ್ದೀನಿ ನನ್ನ ಚಾನಲಲ್ಲಿ, ನೀವು ಚೆಕ್ ಮಾಡಿ ನೋಡಿ. ಆಯಿತು, ಇವಾಗ ಎಲ್ಲ ಬಿಸಿ ಆಯಿತು, ತುಂಬ ಜಾಸ್ತಿ ಏನಿಲ್ಲ. ಸಾಸಿವೆ, ಜೀರಿಗೆ, ಆಮೇಲೆ ಅಷ್ಟೇ, ಸಾಸಿವೆ ಜೀರಿಗೆ ಮತ್ತು ಇವಾಗ ಹಚ್ಚಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಖಾರ ಬೇಕಲ್ವ, ಹಸಿಮೆಣ್ಸಿನ್ಕಾಯಿ 1 2 3 ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಆನಿಯನ್, ಈರುಳ್ಳಿ ಎಲ್ಲ ಅದಕ್ಕೆ ಹಾಕಿ ಕಲಸಿದ್ದೀನಿ. ಇವಾಗ ಆಯಿತು ನೋಡಿ, ಘಮ ಘಮ ಅಂತ ಚಟಪಟ ಅಂತ ಇದೆ ಸಾಸಿವೆ ಎಲ್ಲ. ಇವಾಗ ಇದಕ್ಕೆ ಆಯಿತು, ಆಫ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಇತ್ತಲ್ಲ, ಹಾಗೆ ಒಂದು ಅರ್ಧ ಲಿಂಬೆ ಹಣ್ಣಿನ ರಸ ಇದಕ್ಕೆ ಹಿಂಡಬೇಕು. ಆವಾಗ ಇನ್ನೂ ಟೇಸ್ಟ್ ಕೊಡುತ್ತೆ. ಅದಕ್ಕೆ ಟೊಮೆಟೊ ಅದು ಇದು ಏನೂ ಇಲ್ಲ. ಆಯಿತು, ಆಫ್ ಮಾಡಿಕೊಂಡು ಅದೇ ಬಿಸಿಯಲ್ಲಿ ನೋಡಿ ಅದು ಲೆಮನ್ನು ಸ್ವಲ್ಪ ಇದಾಗುತ್ತೆ ಎಲ್ಲ ಒಟ್ಟಿಗೆ. ಹಾಂ, ಇವಾಗ ಕಲಸಿ ಇಟ್ಟಿರೋ ಅವಲಕ್ಕಿಗೆ ಹಾಕ್ತಾಯಿದ್ದೀನಿ. ಏನೂ ಇಲ್ಲ, ಸಿಂಪಲ್ ಅಂದರೆ ಸಿಂಪಲ್, ಯಾರು ಬೇಕಾದರೂ ಮಾಡ್ಬೋದು. ತುಂಬ ಈಸಿ. ಸ್ಕೂಲ್ಗೆ ಹೋಗೋ ಮಕ್ಕಳ ಹತ್ರ ಮಾಡ್ಕೊಂಡು ತಿನ್ನಿ ಅಂದರೆ ತಿಂತಾರೆ. ಹಾಗೆ ತುಂಬ ಈಸಿ ಇದು. ಒಂದು ಸರ್ತಿ ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಮಾಡಿ, ಇಲ್ಲ ಅಂದರೆ ನನ್ನ ರೆಸಿಪಿ ಹೇಗಿತ್ತು ಅಂತ ಒಂದು ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ. ಓಕೆ.